ನೆಕ್ಸ್ಟ್ ಎಲ್ಲಿ ಕರ್ಕೊಂಡು ಹೋಗ್ತೀಯಾ? ಬೆಲ್ದನ್ ಕೊಡ್ಸು ನಂಗೆ.
Hello everyone, welcome to Deepoovibes YouTube channel. ಎಲ್ಲರೂ ಹೇಗಿದ್ದೀರಾ? ದಕ್ಷಿಣ ಕಾಶಿ ಅಂತ ಕರೆಸ್ಕೊಂಡಿರುವಂಥ ಮತ್ತೊಂದು ದೇವಸ್ಥಾನನೇ ಈ Nanjangudu. ನಾನು ಬಂದಿರೋದು Nanjanguduಗೆ. ಮೈಸೂರಿಂದ ಇಪ್ಪತ್ತು ಕಿಲೋಮೀಟರ್ ದೂರ ಇರುವಂಥ Nanjangud ನಂಜುಂಡೇಶ್ವರ ನೋಡಕ್ಕೆ ಬಂದಿದ್ದೀನಿ. ಬನ್ನಿ ತೋರಿಸ್ತೀನಿ. ಕರ್ನಾಟಕದ ದೊಡ್ಡದಾದ Shiva ನ ದೇವಸ್ಥಾನ ಕೂಡ ಹೌದು. ಅಂದರೆ ಈ ದೇವಸ್ಥಾನ ಗಂಗರು, ಚೋಳರು, ಹೊಯ್ಸಳರು ಮತ್ತು ವಿಜಯನಗರದ ಸಾಮ್ರಾಜ್ಯರು ಬಹಳಷ್ಟು ಜನ ಸೇರಿ ಕಟ್ಟಿದಂಥ ದೇವಸ್ಥಾನ. ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ ಪೂಜೆ ಸಾಮಾನೆಲ್ಲ ಅಂಗಡಿ ಮುಂಗಟ್ಟುಗಳೆಲ್ಲ ಮುಂದೆನೇ ಸಿಗುತ್ತೆ, ನೀವು ತೊಗೊಳ್ಬೋದು. ಮತ್ತು ಟೈಮಿಂಗ್ಸ್ ಬಂದು ಬೆಳಗ್ಗೆ ಆರು ಗಂಟೆಯಿಂದ ಒಂದು ಗಂಟೆ, ಪುನಃ ನಾಲ್ಕರಿಂದ ಎಂಟೂವರೆ. ನಾನು ಹೋಗಿದ್ದ ದಿನ ಶನಿವಾರ ಇದ್ದಿದ್ದರಿಂದ ಸ್ವಲ್ಪ ದರ್ಶನ ಬೇಗನೆ ಆಯಿತು. ಬಹಳಷ್ಟು ದಿನ ಈಗ ಸಂಡೇ ಆಗಲಿ ಮತ್ತು ಈ ಪಬ್ಲಿಕ್ ಹಾಲಿಡೇಸ್ ಯಾವಾಗಿರುತ್ತೆ ಸ್ವಲ್ಪ ಅವಾಯ್ಡ್ ಮಾಡಿ. ಯಾಕಂದರೆ ನೀವು ಪೀಸ್ಫುಲ್ಲಾಗಿ ದೇವ್ರನ್ನ ನೋಡಬೇಕು, ದರ್ಶನ ಚೆನ್ನಾಗಾಗಬೇಕು ಅಂದರೆ ಆ ದಿನ ಹೋದರೆ ಒಳ್ಳೆಯದು. ಸೊ ಹಾಗಾಗಿ ಅಲ್ಲಿ ಹೊರಟು ಮುಂದೆ ನೋಡಿ ಅಲ್ಲಿ ಕೊಡ್ತಾರೆ ನೋಡಿ, ಸ್ವಲ್ಪ ಧೂಪ ಹಾಕಿ ನಂಜಪ್ಪನಿಗೆ ನಂತರ ನಾವು ದರ್ಶನಕ್ಕೆ ಹೋಗಿದ್ದು. ಗೋಪುರ ನೋಡ್ತಾ ಇದ್ರಲ್ಲ, ಅದು ನೂರ ಇಪ್ಪತ್ತು ಮೀಟರ್ ಇರೋದು. ಸೊ ತುಂಬಾ ಚೆನ್ನಾಗಿದೆ. ಅದೇ ಮೇನ್ ಹೈಲೈಟ್ ಅಂತ ಹೇಳ್ಬೋದು. ಎಂಟ್ರೆನ್ಸ್ ಬರಬೇಕಾದ್ರೆ ಅದೇ ಮೇನ್ ರಾಜಗೋಪುರ. ಅದಾದ ನಂತರ ಪುನಃ ಎಂಟ್ರೆನ್ಸ್ ಒಳಗಡೆ ಇರುತ್ತೆ. ಸ್ಪೆಷಲ್ ಟಿಕೆಟ್ ಕೂಡ ಇದೆ ನಿಮಗೆ, ಏನಾದರೂ ತುಂಬ ರಶ್ ಇದ್ದಾಗ ಕೂಡ ಸ್ಪೆಷಲ್ ಟಿಕೆಟ್ ಕೂಡ ತೊಗೊಂಡು ನೀವು ಹೋಗ್ಬೋದು. ಬಹಳ ಸರಿ ಮಾರ್ಚ್ ಮತ್ತು ಏಪ್ರಿಲ್ ತಿಂಗಳಲ್ಲಿ ತುಂಬಾ ಜೋರು ರಥೋತ್ಸವ ಕೂಡ ಆಗ್ ಆಗುತ್ತೆ. ತುಂಬಾ ಚೆನ್ನಾಗಿರುತ್ತೆ. ಜಾತ್ರಾ ಮಹೋತ್ಸವ ಅಂತ ಕೂಡ ಹೇಳ್ಬೋದು. ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ಬಹಳಷ್ಟು ಜನ ಅಲ್ಲಿ ಉರುಳು ಸೇವೆ ಕೂಡ ಮಾಡಿದ್ದಾರೆ. ಆ್ಯಂಡ್ ಪುನೀತ್ ರಾಜ್ಕುಮಾರ್ ಸರ್ ಮೂವಿಲಿ ಕೂಡ ನೋಡ್ಬೋದು ನೀವು. ಎಷ್ಟು ಚೆನ್ನಾಗಿದೆ ಸನ್ನಿವೇಶ. ಭುವನಂ ಸಾಂಗ್ ಕೇಳಿದಿರಲ್ವಾ, ಅದು ಬಹಳಷ್ಟು ಚೆನ್ನಾಗಿದೆ. ಶೂಟಿಂಗ್ ಎಲ್ಲ ಫುಲ್ಲು Nanjanguduಲ್ಲೇ ಮಾಡಿದ್ದು. ನಂತರ ನಾನು ಸಹ ದೇವಸ್ಥಾನಕ್ಕೆ ಒಳಗಡೆ ಬರ್ತಾ ಇದ್ದೀನಿ ನೋಡಿ. ಸೊ ಒಳಗಡೆ ಕ್ಯಾಮ್ರಾಸ್ ಎಲ್ಲ ಅಲೋ ಇಲ್ಲ, ಸೆಲ್ಫೋನ್ಸ್ ಎಲ್ಲ ಸ್ಟ್ರಿಕ್ಟ್ಲಿ ಅಲೋ ಇರಲ್ಲ. ಸೊ ಹಾಗಾಗಿ ಸ್ವಲ್ಪ ಕ್ಯಾಪ್ಚರ್ ಮಾಡಿದ್ದಾಯಿತು. ತುಂಬಾ ಚೆನ್ನಾಗಿತ್ತು ಒಳಗಡೆ ದೇವಸ್ಥಾನ ಎಲ್ಲ. ನೋಡಿ ಆ ಕಂಬಗಳು ಎಲ್ಲ ನೋಡಿದ್ರೆ ಎಷ್ಟು ಚೆನ್ನಾಗಿದೆ ಅಂದರೆ, ಒಂಥರ ನಾನು ಹೋದಾಗ ಎಷ್ಟು ಪೀಸ್ಫುಲ್ ಇತ್ತು ಅಂದರೆ ಜನ ತುಂಬ ಕಮ್ಮಿ ಇದ್ರು, ಬೇಗನೆ ದರ್ಶನ ಆಯಿತು. ಎಷ್ಟು ನಿಧಾನಕ್ಕೆ ಅಂದರೆ ನಂಜುಂಡೇಶ್ವರನ ಇಲ್ಲ ಅಂದರೆ ಒಂದು ಕಾಲು ಗಂಟೆ ದರ್ಶನ ಮಾಡಿದ್ವಿ, ಅಷ್ಟು ತುಂಬ ಪೀಸ್ಫುಲ್ ಇತ್ತು. ಜನ ಕೂಡ ಕಮ್ಮಿ ಇರೋದ್ರಿಂದ ತುಂಬ ಚೆನ್ನಾಗಿತ್ತು. ದೇವಸ್ಥಾನ ಮುಗಿಸಿ ಆಚೆ ಬಂದ ತಕ್ಷಣ ತುಂಬ ದೊಡ್ಡದಾದಂಥ ನಂದಿ ದೇವಸ್ಥಾನ ಕೂಡ ನೋಡ್ಬೋದು ನೀವಿಲ್ಲಿ.
ನಾನಿಲ್ಲಿ ತೋರಿಸ್ತಾ ಇರೋದು ಬಿಲ್ಪತ್ರೆ ಮರ. ನೋಡಿ ಎಷ್ಟು ಚೆನ್ನಾಗಿದೆ, ಕಾಯೆಲ್ಲ ಎಷ್ಟು ಬಿಟ್ಟಿತ್ತು ಗೊತ್ತಾ, ತುಂಬಾ ಚೆನ್ನಾಗಿತ್ತು ನೋಡಿ. ಸೊ ಅದನ್ನು ಕವರ್ ಮಾಡ್ತಿದ್ದೆ. ಅಲ್ಲಿಂದ ಈಚೆ View ಪಾಯಿಂಟ್ ಚೆನ್ನಾಗಿತ್ತು. ಏನೋ ಒಂದು ಫಂಕ್ಷನ್ ಇರೋದ್ರಿಂದ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದರು ಆ ಟೈಮಲ್ಲಿ. ಇಲ್ಲಾಂದರೆ ಇದೆಲ್ಲ ಫುಲ್ಲು ಓಪನ್ View ಆಗಿ ತುಂಬ ಚೆನ್ನಾಗಿತ್ತು ನೋಡೋದಕ್ಕೆ. ಆ್ಯಂಡ್ ಇಲ್ಲಿ ಕಾಣಿಸ್ತಿದೆಯಲ್ಲ ನಂದಿ ದೇವಸ್ಥಾನ, ಇಲ್ಲೂ ಕೂಡ ತುಂಬ ಚೆನ್ನಾಗಿದೆ. ಸುರರು ಅಸುರರು ಸಮುದ್ರದಲ್ಲಿ ಅಮೃತ ಬೇಕು ಅಂತ ಕರೆದಾಗ ಬಂದಿದ್ದ ವಿಷ, ಆ ವಿಷವನ್ನೇ ಕುಡ್ದಂತ ಈ ನಂಜುಂಡೇಶ್ವರ. ಅದಕ್ಕೆ ಹೇಳೋದು ಲೋಕಕ್ಕಾಗಿ ವಿಷವನ್ನೇ ಕುಡಿದ ನಂಜುಂಡೇಶ್ವರ ಅಂತ ಹೇಳಿ. ಆ ವಿಷ ಕತ್ತಲ್ಲೇ ಇರಬೇಕು, ದೇಹಕ್ಕೆಲ್ಲ ಹರಡಬಾರ್ದು ಅಂತ ಹೇಳಿ ಪಾರ್ವತಿ ದೇವಿ ಹಾವನ್ನು ತೆಗೆದು ಕತ್ತಿಗೆ ಸುತ್ತಾರಂತೆ. ಸೊ ಹಾಗಾಗಿ ಆ ಸಮಯದಲ್ಲಿ ಈ Nanjangudu ಹೆಸರಿಗೆ ಬಂದು ವಿಶ್ರಾಂತಿ ತಗೊಂಡಿದಂಥ ಜಾಗ. ಅಂದರೆ Nanjangudu ದೇವಸ್ಥಾನದಲ್ಲಿ Shiva ನು ಬಂದು ವಿಷವನ್ನು ಕುಡಿದಾಗ ವಿಶ್ರಾಂತಿ ತಗೊಂಡಿದಂಥ ಜಾಗನೇ ಇದು. ಹೌದು. ಆ್ಯಂಡ್ ನಮ್ಮ ದೇಹದಲ್ಲಿ ಯಾವುದೇ ಒಂದು ಭಾಗದಲ್ಲಿ ನೋವಿದ್ರು ಏನೇ ಇದ್ರೂ ಕೂಡ ಆರಿಸ್ಕೊಂಡು ಇಲ್ಲೂ ಕೂಡ ಒಂದು ಬೆಳ್ಳಿದ ಒಂದು ಅದು ವಿಗ್ರಹ ಸಹ ಹಾಕ್ತಾರೆ. ನಿಮ್ಗೆ ಯಾವ ಥರದ್ದು ಬೇಕು, ಕಣ್ಣಾಗಲಿ ಮೂಗಾಗಲಿ ಮೈಕೈ ನೋವಿದೆಯಾ, ಸಣ್ಣ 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 ಪುಟ್ಟದ್ದು ಏನೇ ಇದ್ರೂ ಕೂಡ ಅದು ತೆಗೆದ್ಬಿಟ್ಟು ಉಂಡಿಗೆ ಹಾಕುವಂಥ ಪದ್ಧತಿ ಕೂಡ ಇದೆ. ಇದನ್ನೆಲ್ಲ ಮುಗಿಸಿ ನಾ ಹೊರಟಿದ್ದೆ ಪ್ರಸಾದ ತೊಗೊಳೋದಕ್ಕೆ. ಪ್ರಸಾದ ಕೌಂಟರ್ ಇಲ್ಲೇ ಎದುರುಗಡೆ ಸಿಗುತ್ತೆ. ಐವತ್ತು ರೂಪಾಯಿಗೆ ಎರಡು ಲಾಡು ಸಿಗುತ್ತೆ. ಸೊ ನೀವು ಅದನ್ನು ತೊಗೊಳ್ಬೋದು. ಇನ್ನೊಂದು ವಿಶೇಷ ಏನು ಅಂದರೆ ಇಲ್ಲಿ ಪಂಚರಥೋತ್ಸವ ನಡೆಯುತ್ತೆ. ತುಂಬಾ ವಿಜೃಂಭಣೆಯಿಂದ ನಡೆಯುವಂಥ, ವರ್ಷಕ್ಕೊಮ್ಮೆ ನಡೆಯುತ್ತೆ. ಅಂದರೆ ಐದು ರಥಗಳು, ಅಂದರೆ ಗಣೇಶ, ಸುಬ್ರಹ್ಮಣ್ಯ, ಚಂಡಿಕೇಶ್ವರ, ಪಾರ್ವತಿ ದೇವಿ, ಶ್ರೀಕಂಠೇಶ್ವರ, ಈ ಐದು ರಥನ ಒಂದೇ ದಿನದಲ್ಲಿ ನೀವು ನೋಡ್ಬೋದು. ಮಾರ್ಚ್ ತಿಂಗಳಲ್ಲಿ ನಡೆಯುತ್ತೆ. ಸೊ ನೀವು ನೋಡೋದಕ್ಕೆ ತುಂಬ ಚೆನ್ನಾಗಿರುತ್ತೆ. ಆ ಟೈಮಲ್ಲಿ ಬರ್ಬೋದು ನೀವು. ಇದಾದ ನಂತರ ನಾನು ಹೊರಟಿದ್ದು ಅನ್ನದಾಸೋಹಕ್ಕೆ. ಪ್ರತಿದಿನ ಹನ್ನೆರಡು ಗಂಟೆಗೆ ಅನ್ನದಾಸೋಹ ನಡೆಯುತ್ತೆ. ತುಂಬ ಚೆನ್ನಾಗಿರುತ್ತೆ ಊಟ, ಅಲ್ಲಿ ಸಹ ಮಾಡ್ಬೋದು. ನೋಡಿ ಇಲ್ಲಿ ಬಂದು ಲೆಫ್ಟ್ ಸೈಡ್ ಹೋದರೆ ನಿಮಗೆ ಅನ್ನದಾಸೋಹ ಕೂಡ ನೀವು ನೋಡ್ಬೋದು. ಇಲ್ಲಿ ಅನ್ನದಾಸೋಹ ಎಲ್ಲ ಮುಗಿಸಿ ನಾ ಹೊರಟಿದ್ದ ಬೆಂಗಳೂರು ಕಡೆಗೆ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್ ಆ್ಯಂಡ್ Subscribe ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರೂ take care, take care of your health ಅಂತ ಹೇಳ್ತಾ ಜೈ ಶ್ರೀರಾಮ್.
Mango, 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 mango.